ಇದು ರಾಮನಗರ, ಚನ್ನಪಟ್ಟಣ, ಕನಕಪುರ ಸೇರಿದಂತೆ ಬೆಂಗಳೂರಿನ ಹೊರಭಾಗಗಳನ್ನು ಮತ್ತೆ ಬಿಬಿಎಂಪಿ ವ್ಯಾಪ್ತಿಗೆ ಸೇರ್ಪಡೆ ಮಾಡೋಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ DK Shivakumar ನೇತೃತ್ವದಲ್ಲಿ ರಾಮನಗರ ಜಿಲ್ಲೆಯ ಬಹುತೇಕ ನಾಯಕರು ಒಂದು ಮನವಿಯನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಮಾಡಿ ಅಂತ. ಇದು ಯಾಕೆ ಅಂತ ಕೇಳಿದ್ರೆ ಕೇವಲ ಮರುನಾಮಕರಣಕ್ಕೆ ಮಾತ್ರ ಅನ್ನುವಂಥ ಮಾತನ್ನ ಈಗ DCM ಹೇಳ್ತಾ ಇದ್ದಾರೆ. ಆದರೆ ಈ ವಿಚಾರ ಈಗ ಬಿಜೆಪಿ JDS ನಾಯಕರನ್ನ ಕೆಂಡಾಮಂಡಲವಾಗಿಸಿದೆ. ಇಷ್ಟಕ್ಕೂ ಯಾಕೆ ಹೆಸರನ್ನ ಬದಲಾಯಿಸ್ತೀರಿ ಅಂತ ಕುಮಾರಸ್ವಾಮಿ ಕೇಳ್ತಾ ಇದ್ದಾರೆ. ಅನೇಕ ನಾಯಕರು ಇದೊಂದು ರಿಯಲ್ ಎಸ್ಟೇಟ್ ಮಾಫಿಯಾ, ಇದರಿಂದ ಕೈವಾಡ ಇದೆ, ಅದು ಕೆಲಸ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ.
ನೀವು ರಾಮನಗರದವರಲ್ಲ, ನೀವು ಬೆಂಗಳೂರು ಜಿಲ್ಲೆಯವರು, ಅದು ನಿಮ್ಮ ತಲೆಯಲ್ಲಿ ಇರಲಿ. ಸೊ ಇದೆಲ್ಲ ಬೆಂಗಳೂರು ಆಯ್ತದೆ, ಪ್ರತಿಯೊಂದು ಭೂಮಿನೂ ಅಡಿ ಲೆಕ್ಕದಲ್ಲಿ ವ್ಯವಹಾರ ಆಯ್ತದೆ. ಸೊ ನೀವು ಮಾರಕ್ ಹೋಗ್ಬಿಡಿ, ನಾನು ಏನ್ ಮಾಡ್ಬೇಕು ಅದನ್ನ ನಾನು ಮಾಡೇ ಮಾಡ್ತೀನಿ. ನಂಬಿಕೆ ಇದೆ ತಾನೇ?
ನಮ್ಮದು ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಗಡಿ, ಕನಕಪುರ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಬೆಂಗಳೂರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ.
ಕನಕಪುರ ಬೆಂಗಳೂರು ಸೇರುತ್ತೆ, ಚನ್ನಪಟ್ಟಣವು ಬೆಂಗಳೂರಿಗೆ ಸೇರುತ್ತೆ. ಇದು ಡಿಸಿಎಂ ಡಿಕೆ ಚನ್ನಪಟ್ಟಣ ಉಪಚುನಾವಣೆ ಅಖಾಡದಲ್ಲಿ ಉರುಳಿಸಿದ ದಾಳ. ವಿಧಾನಸಭೆ ಚುನಾವಣೆಯಲ್ಲಿ ಕನಕಪುರವು ಬೆಂಗಳೂರಿಗೆ ಸೇರುತ್ತೆ ಎಂದಿದ್ದ ಡಿಕೆ ಈಗ ಚನ್ನಪಟ್ಟಣವನ್ನು ಅದಕ್ಕೆ ಸೇರಿಸಿದ್ದಾರೆ. ಆ ಮೂಲಕ ಚನ್ನಪಟ್ಟಣ ಗೆಲ್ಲೋದಕ್ಕೆ ಡಿಕೆ ರಣತಂತ್ರ ರೂಪಿಸಿದ್ದಾರೆ. ಇದೀಗ ಅದಕ್ಕೆ ಕಸುವು ಕಟ್ಟುವ ಕೆಲಸವನ್ನ ಖುದ್ದು ಡಿಸಿಎಂ ಡಿಕೆ ಮಾಡ್ತಿದ್ದಾರೆ. ರಾಮನಗರ ಜಿಲ್ಲೆ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಬದಲಿಸಬೇಕು ಅಂತ ಖುದ್ದು ಸಿಎಂಗೆ ಮನವಿ ಮಾಡಿದ್ದಾರೆ. ಸಿಎಂಗೆ ರಾಮನಗರ ಜಿಲ್ಲೆ ಬದಲು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡುವಂತೆ ಡಿಕೆ ನೇತೃತ್ವದ ನಿಯೋಗ ಮನವಿ ಮಾಡಿದೆ. ವೀಕ್ಷಕರೇ, ಈ ಸ್ಟೋರಿ ಹೇಳೋಕ್ಕೂ ಮುಂಚೆ ಕಹಾನಿ ಮೇ ಟ್ವಿಸ್ಟ್ ಎಂಬಂತೆ ದೊಡ್ಡ ರಂಪಾಟವೇ ನಡೆದು ಹೋಗಿದೆ. ದೊಡ್ಡ ಹೈಡ್ರಾಮಕ್ಕೂ ಕಾರಣವಾಯ್ತು, ತಳ್ಳಾಟ ನೂಕಾಟವೇ ನಡೀತು. ಹೀಗೆ ಕೊತ ಕೊತ ಅಂತಾನೆ ಕುದಿಯೋಕೆ ಕಾರಣವೇ ರಾಮನಗರ ಆಗಿದೆ. ಹಳ್ಳಿಮಾಳ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಮುಂದೂಡಿಕೆ ಹಿನ್ನೆಲೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಕಂದಾಯ ಭವನದ ಬಳಿ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಕಾರ್ಯಕರ್ತರನ್ನ ಪೊಲೀಸರು ಎಳೆದು ಹಾಕಿದ್ರು.
ಸಂಪೂರ್ಣ ಅವರು ಕಂದಾಯ ಭವನ ರಕ್ಷಣೆಗೆ ನಿಂತಿದ್ರು. ನಾವೇನು ಹೋಗಿ ಗ್ಲಾಸ್ ಹೊಡೆದಾಕ್ಬೇಕು ಅಥವಾ ಯಾರ ಮೇಲೋ ಹಲ್ಲೆ ಮಾಡಬೇಕು ಅನ್ನೋ ಮನಸ್ಥಿತಿ ಇಟ್ಕೊಂಡು ಬಂದಂಥವ್ರಲ್ಲ ಇಲ್ಲಿ. ಇಲ್ಲಿ ಪೊಲೀಸ್ನವ್ರು ಯಾರಪ್ಪ ಅದು ನಮ್ಮ ಕಾರ್ಯಕರ್ತರಿಗೆ ನಾನು ಆ ಪದ ಬಳಕೆ ಮಾಡಲ್ಲ. ಇಡೀ ರಾಜ್ಯದ ಜನತೆ ನೋಡ್ತಾ ಇರ್ತಾರೆ, ನಮ್ಮ ಬಾಯಿಂದ ಅದು ಪದ ಬಳಕೆ ಬೇಡ.
ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಮಾಡಬೇಕು ಅಂತ ಇವತ್ತು ಡಿಸಿಎಂ ಡಿಕೆ ನೇತೃತ್ವದ ನಿಯೋಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದೆ. ವಿಧಾನಸೌಧದ ಸಿಎಂ ಕಚೇರಿಯಲ್ಲಿ ಸಿದ್ದರಾಮಯ್ಯ ಅವರನ್ನ ಡಿಸಿಎಂ ಡಿಕೆ, ಮಾಜಿ ಸಂಸದ DK Suresh, ರಾಮನಗರ ಉಸ್ತುವಾರಿ ಸಚಿವ Ramalinga Reddy, ರಾಮನಗರ ಶಾಸಕ Iqbal Hussain ಸೇರಿ ಹಲವರು ಭೇಟಿ ಮಾಡಿದ್ರು. ಜಿಲ್ಲೆ ಹೆಸರಿನ ಜೊತೆ ರಾಮನಗರ ಕನಕಪುರ ಮೆಡಿಕಲ್ ಕಾಲೇಜು ಹೆಸರು ಬದಲಾವಣೆಗೂ ಮನವಿಯನ್ನ ಮಾಡಲಾಗಿದೆ. ಈ ಹೆಸರು ಬದಲಾವಣೆ ಮನವಿಗೆ ಕಾಂಗ್ರೆಸ್ನ 12 ಶಾಸಕರು ಸಹಿ ಮಾಡಿದ್ದಾರೆ. ಈ ಬಗ್ಗೆ ಜುಲೈ 4ರಂದೇ TV9 inside ನಲ್ಲಿ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಗ್ರೇಟರ್ ಬೆಂಗಳೂರು ಚಿಂತನೆ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನೀಡಿದ್ವಿ.
ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನುವಂಥ ಪ್ಲಾನ್ ಈಗಾಗಲೇ ಇದೆ. ಪ್ರಮುಖವಾಗಿ ಬಿಬಿಎಂಪಿ ಈಗಾಗಲೇ 198 ವಾರ್ಡ್ಗಳಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಎಸ್ಟಾಬ್ಲಿಷ್ ಆಗಿದೆ. ಆದರೆ ಈ ಬಿಬಿಎಂಪಿನ 5 ಭಾಗಗಳಾಗಿ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಯೋಚನೆ ಮಾಡ್ತಾ ಇದೆ. ಚನ್ನಪಟ್ಟಣ, ರಾಮನಗರ ಹಾಗೂ ಕನಕಪುರದ ಕೆಲ ಭಾಗಗಳು ಕೂಡ ಈಗ ಬೆಂಗಳೂರಿನ ಮಹಾನಗರ ಪಾಲಿಕೆಗೆ ಸೇರ್ಪಡೆ ಆಗತ್ತೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ.
ಸಿಎಂಗೆ ಮನವಿ ಬಳಿಕ ಮಾತನಾಡಿರುವ ಡಿಸಿಎಂ ಡಿಕೆ, ರಾಮನಗರ ಬದಲು ಬೆಂಗಳೂರು ದಕ್ಷಿಣ ಜಿಲ್ಲೆ ಹೆಸರಿಡೋದಕ್ಕೆ ಮನವಿ ಮಾಡಿದ್ದೀವಿ, ಇದಕ್ಕೆ ಸಿಎಂ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ ಎಂದಿದ್ದಾರೆ.
ನಾವು ಈ ಸಂದರ್ಭದಲ್ಲಿ ನಮ್ಮ ಏನು ಒಂದು ಹೆಸರಿತ್ತು, ಆ ಹೆಸರನ್ನ ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ಮುಖ್ಯಮಂತ್ರಿಗಳಿಗೆ ಅವರು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ಹೆಡ್ ಕ್ವಾರ್ಟರ್ಸ್ ಇಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಮುಂದಕ್ಕೆ ಈ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಅದು ಬೆಳೆದ್ರೆ ಮುಂದಕ್ಕೆ ಅದು ಮಾಗಡಿಗೆ, ಚನ್ನಪಟ್ಟಣಕ್ಕೆ, ರಾಮನಗರಕ್ಕೆ, ಕನಕಪುರಕ್ಕೆಲ್ಲ ಅನುಕೂಲ ಆಗ್ತದೆ.
ರಾಮನಗರದ ಹೆಸರು ಬದಲಾದರೂ ರಾಮನಗರವೇ ಕೇಂದ್ರ ಕಚೇರಿಯಾಗಿರಲಿದೆ. ಅಲ್ಲದೆ ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ, ಹಾರೋಹಳ್ಳಿ ತಾಲೂಕು ಬೆಂಗಳೂರು ದಕ್ಷಿಣ ವ್ಯಾಪ್ತಿಗೆ ಸೇರಲಿದೆ. ಸದ್ಯ ಡಿಕೆ ನೇತೃತ್ವದ ನಿಯೋಗವೇನೋ ಮನವಿ ಮಾಡಿದೆ. ಇದಕ್ಕೆ ವಿಪಕ್ಷಗಳು, ಅದರಲ್ಲೂ ಮುಖ್ಯವಾಗಿ ಕೇಂದ್ರ ಸಚಿವ HDK ಅದ್ಯಾವ ಪ್ರತಿಕ್ರಿಯೆ ನೀಡ್ತಾರೆ ಕಾದು ನೋಡಬೇಕಿದೆ. Bureau report, TV9.